Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಎಷ್ಟು ಕಾಯ್ದರೂ ಕೂಡ ಲಕ್ಷ್ಮೇಶ್ವರ ಪುರಸಭೆಯ ಮುಖ್ಯಾಧಿಕಾರಿಗಳು ನಮಗೆ ಸಮಯಕ್ಕೆ ಸರಿಯಾಗಿ ಸಿಗುವುದಿಲ್ಲ ಎಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸದಾನಂದ ನಂದಣ್ಣವರ ಆರೋಪ ವ್ಯಕ್ತಪಡಿಸಿದರು. ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಕಾರ್ಯಾಲಯದಲ್ಲಿ ಮುಖ್ಯಾಧಿಕಾರಿ ಎಸ್ ಮಹೇಶ್ ಅವರು ಸರಿಯಾದ ಸಮಯಕ್ಕೆ ಕಾರ್ಯನಿರ್ವಹಿಸುತ್ತಿಲ್ಲ, ಜೊತೆಗೆ ಸರಿಯಾದ ಸಮಯಕ್ಕೆ ಲಭ್ಯ ಇರುವುದಿಲ್ಲ ಎಂದು ಡಿ ಎಸ್ ಎಸ್ ಗದಗ ಜಿಲ್ಲಾ ಸಂಘಟನಾ ಸಂಚಾಲಕ ಸದಾನಂದ ನಂದಣ್ಣವರ ಆರೋಪ ವ್ಯಕ್ತಪಡಿಸಿದರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಮುಖ್ಯಾಧಿಕಾರಿಗಳು ಪುರಸಭೆಯಲ್ಲಿ ಇಲ್ಲದ್ದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಆರೋಪ ವ್ಯಕ್ತಪಡಿಸಿದರು. ಲಕ್ಷ್ಮೇಶ್ವರ ಪುರಸಭೆಯಲ್ಲಿ ಮುಖ್ಯಾಧಿಕಾರಿಗಳು ಸರಿಯಾದ ಸಮಯಕ್ಕೆ ಲಭ್ಯ ಇರುವುದಿಲ್ಲ, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ಡಿ ಎಸ್ ಎಸ್ ಗದಗ ಜಿಲ್ಲಾ ಸಂಘಟನಾ ಸಂಚಾಲಕ ಸದಾನಂದ ನಂದಣ್ಣವರ ಗಂಭೀರವಾಗಿ ಆರೋಪ ವ್ಯಕ್ತಪಡಿಸಿದರು. Bureau report Shashidhar Sirasangi, Pratidhwani Kannada digital media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Pratidhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಬೆಳಗ್ಗೆ ಹನ್ನೊಂದರಿಂದ ನಾನು ಎರಡನೇ ಸಲ ಬರೋದು. ಬೆಳಗ್ಗೆ ಹನ್ನೊಂದುವರೆಗೆ ಒಮ್ಮೆ ಬಂದಿದ್ದೆ. ಯು ಜಿ ಡಿದ ಎರಡು ಚೇಂಬರ್ಗಳ ಬಾಯಿ ತೆರೆದಿದ್ದವು. ಜನರಿಗೆ ಅಡ್ಡಾಡೋ ಸಂಬಂಧ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಾನು ಭೇಟಿ ಆಗಬೇಕು, ಮಾತಾಡಬೇಕು ಅಂತಂದು ಬಂದ್ರೆ ಪುರಸಭೆ ಮುಖ್ಯಾಧಿಕಾರಿ ಬೆಳಗ್ಗೆ ಹನ್ನೊಂದುವರೆಲಿಂತ್ರ ಇಲ್ಲಿವರೆಗೆ ಈಗ ಎರಡು ಮೂರು ಗಂಟೆ ಆಯಿತು. ಎಷ್ಟು ಹಾಂ ಮೂರು ನಲ್ವತ್ತೇಳು ಆದ್ರೆ ಇನ್ನೂವರೆಗೆ ಪುರಸಭೆ ಮುಖ್ಯಾಧಿಕಾರಿಗಳು ತಮ್ಮ ಕಾರ್ಯದಲ್ಲಿ ಇಲ್ಲ. ಆಫೀಸ್ ಮ್ಯಾನೇಜರ್ ಕೇಳಿದ್ರೆ ಇಲ್ರಿ ಅವರು ಡಿ ಸಿ ಮೀಟಿಂಗ್ ಹೋಗ್ಯಾರ ಅಂತ ಹೇಳ್ತಾರೆ. ಆಮೇಲೆ ಮತ್ತೇನಂತಾರೆ, ಇನ್ನು ಊಟ ಮಾಡಿ ಬಂದು ಇಲ್ರಿ ಅವ್ರು ಒಂದು ಲೆಟ್ರ್ ಕೊಟ್ರ, ಇಲ್ಲೈತೆ ನೋಡ್ರಿ ಲೆಟ್ರ್, ಎರಡು ಗಂಟೆ ಇವರು ಶಿರಹಟ್ಟಿ ಕಾರ್ಯ ಕಾರ್ಯಾಲಯ ಸಭಾಭವನದಲ್ಲಿ ಆಯೋಜಿಸಿದ್ದು ಅದಂದ್ರೆ ಮೀಟಿಂಗ್ ತೋರಿಸ್ತಾರೆ. ಇದನ್ನು ಈ ಈ ಲೆಟ್ರ್ ಕೊಡ್ತಾರೆ. ಇನ್ನೂವರೆಗೆ ಚೀಫ್ ಆಫೀಸರ್ ಈ ಮುನ್ಸಿಪಾಲ್ಟಿ ಒಳಗೆ ಕಾರ್ಯನಿರ್ವಹಿಸ್ತಾ ಇಲ್ಲ. ಇವರು ಸುಮ್ಮನೆ ಇಲ್ಲಿ ಕಾಟಾಚಾರ ಕಾಟಕ್ಕೆ ಬಂದಾರ. ಚೀಫ್ ಆಫೀಸರ್ ಸರಿಯಾಗಿ ಕರ್ತವ್ಯವನ್ನು ಮಾಡ್ತಾ ಇಲ್ಲ.